P T C L ಕಾಯ್ದೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕ ಸರ್ಕಾರ ತಿದ್ದುಪಡಿಯನ್ನು ತಂದಿದೆ. ಈ ತಿದ್ದುಪಡಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ರಿಟ್ ಅರ್ಜಿಯನ್ನು ಕೂಡ ಕರ್ನಾಟಕ ಹೈಕೋರ್ಟ್ಗೆ ಸಲ್ಲಿಸಲಾಗಿದೆ. ಸೊ ಹಾಗೆಯೇ ಇತ್ತೀಚೆಗೆ Karnataka High Court M Manjula and others versus State of Deputy Commissioner and others ಈ ಒಂದು ಪ್ರಕರಣದಲ್ಲಿ ಒಂದು ಮಹತ್ವದ ತೀರ್ಪನ್ನು ನೀಡಲಾಗಿದೆ. ಈ ಒಂದು ವಿಚಾರವಾಗಿ ಈಗಾಗಲೇ ಕರ್ನಾಟಕ ರಾಜ್ಯದಾದ್ಯಂತ P T C L ಸಂಬಂಧಪಟ್ಟಂತೆ ಹಲವಾರು ಚರ್ಚೆಗಳು ಪ್ರಾರಂಭ ಆಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋನ ನಾನು ಮಾಡಿದ್ದು, ಈ ತೀರ್ಪು ಏನು ಬಂದಿದೆ ಮತ್ತು ರಿಟ್ ಅರ್ಜಿ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಉಂಟಾಗುತ್ತಿರುವ ಗೊಂದಲಗಳು, ಹೈಕೋರ್ಟ್ ನೀಡಿರುವ ತೀರ್ಪು ಏನಿದೆ, ಇದರ ಇದರಿಂದ ಈಗ ಜನಗಳಲ್ಲಿ ಉಂಟಾಗುತ್ತಿರುವ ಗೊಂದಲ ಮತ್ತು ಸರ್ಕಾರ ತಿದ್ದುಪಡಿಯನ್ನು ಮಾಡಿರೋದು ಸರಿಯೇ ಇಲ್ಲವೇ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಮುಂದೆ ಯಾವ ರೀತಿಯ ಒಂದು ಹೆಜ್ಜೆಯನ್ನು ಹಾಕಿದ್ರೆ ಕಾನೂನು ರೀತಿಯಲ್ಲಿ ಸಫಲವಾಗುತ್ತೆ ಅನ್ನೋ ವಿಚಾರವಾಗಿ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸನ್ನು ಮಾಡೋಣ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಪೂರ್ತಿ ಅಂಶವನ್ನು ನೋಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಕಾನೂನು ನೆರವಿನ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ಮೊದಲನೇದಾಗಿ ಈ P T C L ಕಾಯ್ದೆ ಎರಡು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಬಂತು. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕಾಲಮಿತಿ ಇಲ್ಲ ಸೆಕ್ಷನ್ ಫೈವ್ನಲ್ಲಿ ಅಂತೇಳಿ Supreme Court ಒಂದು ಮಹತ್ವದ ಸೂಚನೆಯನ್ನು ನೀಡಿದ ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕ ಸರ್ಕಾರ ಒಂದು ಅಮೆಂಡ್ಮೆಂಟನ್ನು ತಗೊಬಂದು ಕಾಲಮ್ ಸಿಗೆ ಕಾಲಮ್ ಫೈವ್ಗೆ ಸಬ್ ಕ್ಲಾಸಾಗಿ ಸಿ ಮತ್ತು ಡಿಯನ್ನು ಸೇರಿಸಲಾಯಿತು. ಸೊ ಇದು ಕೂಡ ಅಷ್ಟು ಸಮಂಜಸ ಅಲ್ಲ, ಇದಕ್ಕೂ ಕೂಡ ಕಾಲಮಿತಿ ತೋರಿಸಿಲ್ಲ ಇದರಲ್ಲಿ ಅಂಥೇಳಿ ಹೈಕೋರ್ಟ್ ಇತ್ತೀಚೆಗೆ ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಒಂದು ಮಹತ್ವದ ತೀರ್ಪನ್ನು M Manjula and others versus Deputy Commissioner and others ಈ ಒಂದು ಪ್ರಕರಣದಲ್ಲಿ ನೀಡಿರುವಂಥದ್ದು. ಈಗ ಎಲ್ಲ ಒಂದು ಇನ್ನೂ ಹೆಚ್ಚಿನ ಒಂದು ಗೊಂದಲಗಳು ಇದರಲ್ಲಿ ಸೃಷ್ಟಿಯಾಗಲಿಕ್ಕೆ ಪ್ರಾರಂಭ ಆಗಿದೆ. ಈ ಒಂದು ಪ್ರಕರಣದಲ್ಲಿ ಹನ್ನೆರಡು ವರ್ಷಗಳಿಗಿಂತ ಹೆಚ್ಚು ಕಾಲಾವಕಾಶ ಕಾಲ ಆಗಿರುವಂಥದ್ದನ್ನು ಪರಿಗಣಿಸೋದಕ್ಕೆ ಬರೋದಿಲ್ಲ ಅನ್ನೋದನ್ನು ಈ ಒಂದು ತೀರ್ಪಿನಿಂದ ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ತೀರ್ಪಿನಲ್ಲೂ ಕೂಡ ಅರ್ಜಿದಾರರು ಏನಿದ್ದಾರೆ ಅವರು ಹನ್ನೆರಡು ವರ್ಷಗಳಿಗಿಂತ ಹೆಚ್ಚಿನ ವಿಳಂಬವನ್ನು ಮಾಡಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಸೊ ಹಾಗಾಗಿ ಅವರ ಅರ್ಜಿಯನ್ನು ಪರಿಗಣಿಸೋದಕ್ಕೆ ಬರೋದಿಲ್ಲ ಅಂಥೇಳಿ ಈ ಒಂದು ತೀರ್ಪಿನಲ್ಲಿ ನೀಡಿರುವಂಥದ್ದಕ್ಕೆ ಒಂದು ಗಡುವಾಗಿ ಹನ್ನೆರಡು ವರ್ಷಗಳ ಕಾಲವನ್ನು ತಗೊಂಡಿರೋದು ಅಂತ ಪರಿಗಣಿಸ್ಬೋದಾಗಿದೆ ಈ ಒಂದು ತೀರ್ಪಿಂದ. ಈಗ ಉಂಟಾಗಿರುವ ಗೊಂದಲಗಳು ಏನು ಅಂತಂದರೆ, ಹನ್ನೆರಡು ವರ್ಷ ಕಾಲಮಿತಿಯನ್ನು ತಗೊಂಡಿರೋದ್ರಿಂದ, ಅಂದರೆ ಈ ಒಂದು ತೀರ್ಪಿನಿಂದ ಇದೇ ತೀರ್ಪು ಅಂತಿಮ ತೀರ್ಪಾಗಿ ಉಳ್ಕೊಳ್ಳುತ್ತಾ ಅನ್ನೋದು. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ, ಈಗ ದ್ವಿಸದಸ್ಯ ಪೀಠ ಏನು ತೀರ್ಪನ್ನು ನೀಡಿದೆ ಅಂದರೆ ಏಕಸದಸ್ಯ ಪೀಠ ತೀರ್ಪು ನೀಡಿದ ಅದರ ವಿರುದ್ಧ ಈ ಒಂದು ಮೇಲ್ಮನವಿಯನ್ನು ಸಲ್ಲಿಸಲಾಗಿತ್ತು. ಈ ಪೀಠದಲ್ಲಿ ತೀರ್ಪು ನೀಡಿರುವಂಥ ತೀರ್ಪಿನ ಮೇಲೆ ಮತ್ತೆ ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಪಕ್ಷಕಾರರಿಗೆ ಮತ್ತು ಸರ್ಕಾರಕ್ಕೆ ಇರುತ್ತೆ. ಸರ್ಕಾರ ಕೂಡ ಇದರಲ್ಲಿ ಸರಿಯಾದ ಸ್ಪಷ್ಟನೆಯನ್ನು ನೀಡಿಲ್ಲ ಅನ್ನೋದು ಕಂಡು ಬರ್ತಾ ಇದೆ ಮೇಲ್ನೋಟಕ್ಕೆ. ಸೊ ಹಾಗಾಗಿ ಸರ್ಕಾರನೂ ಕೂಡ ಇದರ ಮೇಲೆ ಒಂದು ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಇದಕ್ಕಿಂತ ಹೆಚ್ಚಾಗಿ ಈಗ ತಿದ್ದುಪಡಿ ಏನು ಮಾಡಿದೆ, ಅದರ ಕಾಲಮಿತಿ ಏನು ನಮೂದು ಮಾಡಿಲ್ಲ. ಈ ಒಂದು ಪ್ರಕರಣದಲ್ಲೂ ಕೂಡ ಅಂದರೆ ಈಗ ಹೈಕೋರ್ಟ್ ಏನು ದ್ವಿಸದಸ್ಯ ಪೀಠ ನೀಡಿದೆ, ಈ ಪ್ರಕರಣದಲ್ಲೂ ಕೂಡ ಇರುವಂಥ ಕೆಲವೊಂದು ಅಂಶಗಳನ್ನು ಹಿಂದಿನ ಒಂದು ಪ್ರಕರಣಗಳಲ್ಲಿ ಆಲ್ರೆಡಿ ಅದು ಕಾಲಮಿತಿಗೆ ಸಂಬಂಧಪಟ್ಟಂತೆ ಹಲವಾರು ಅಂಶಗಳನ್ನು ಪರಿಗಣಿಸಿರುವಂಥದ್ದನ್ನು ನೋಡ್ಬೋದು ಮತ್ತು ಉಲ್ಲೇಖ ಮಾಡಿರುವಂಥದ್ದನ್ನು ಇಲ್ಲಿ ಪರಿಗಣಿಸ್ಬೋದಾಗಿದೆ. ಸೊ ಹಾಗಾಗಿ ಇದು ಮೇಲ್ಮನವಿಯನ್ನು ಸಲ್ಲಿಸಿದ್ರು ಕೂಡ ಅದು ಮತ್ತು ಅಲ್ಲಿ ಏನೇ ಒಂದು ಆದೇಶ ಬಂದರೂ ಕೂಡ, ಅಂದರೆ ನ್ಯಾಯ ಕಾನೂನಿನಲ್ಲಿ ಈ ರೀತಿ ಇರೋದರಿಂದ ನ್ಯಾಯಾಲಯನೇ ಇದಕ್ಕೆ ಒಂದು ಕಾಲಮಿತಿಯನ್ನು ನಿಗದಿಪಡಿಸ್ಲಿಕ್ಕೆ ಬರೋದಿಲ್ಲ ಅಂತಾಗಲಿ ಅಥವಾ ಬೇರೆ ರೀತಿಯಲ್ಲಾಗಲಿ ಇದು ಯಾವಾಗಿಂದ ಅನ್ವಯ ಆಗ್ಬೋದು ಅಂತಾಗಲಿ ಯಾವುದೇ ರೀತಿಯ ಒಂದು ತೀರ್ಪುಗಳು ಬಂದರೂ ಕೂಡ ಇದು ಪ್ರತಿ ತೀರ್ಪಿನ ಪ್ರತಿ ಹಂತದಲ್ಲೂ ಕೂಡ ಗೊಂದಲಗಳು ಸೃಷ್ಟಿ ಆಗ್ತಾನೇ ಹೋಗ್ತಾ ಇರ್ತದೆ. ಸೊ ಹಾಗಾಗಿ ಇದಕ್ಕೆಲ್ಲ ಒಂದು ಇತಿಶ್ರೀಯನ್ನು ಹಾಡೋದಕ್ಕೆ ಕರ್ನಾಟಕ ಸರ್ಕಾರ ಒಂದು ಮಹತ್ವದ ಅಂಶವನ್ನು ಕೂಡ ಕೈಗೊಳ್ಬೋದಾಗಿರುತ್ತೆ. ಆದರೆ ನಮ್ಮ ಒಂದು ಸರ್ಕಾರ ಏನು ಮಾಡುತ್ತೆ ಅನ್ನೋದನ್ನು ಮುಂದೆ ನೋಡಬೇಕಾಗಿರುತ್ತೆ. ಸೊ ಹಾಗಾಗಿ ಈಗ ತಿದ್ದುಪಡಿಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾಡಿರುವಂಥದ್ದನ್ನು ಆ ರೀತಿಯಲ್ಲಿ ಮಾಡ್ತೀವಿ ಅಂತ ಅನ್ನೋದಾದರೆ ಈಗ ತಿದ್ದುಪಡಿ ಏನಿದೆ ಆ ತಿದ್ದುಪಡಿ ಕೂಡ ಸರಿ ಇಲ್ಲ, ಅಸಂವಿಧಾನಿಕವಾದಂಥದ್ದು ಅಂಥೇಳಿ ಮುನಿ ವೆಂಕಟಪ್ಪರವರು ಒಂದು ಮೇಲ್ಮನವಿಯನ್ನು ಕೂಡ ಕರ್ನಾಟಕ ಹೈಕೋರ್ಟ್ನ ಸಿಂಗಲ್ ಬೆಂಚ್ಗೆ ಹಾಕ್ಕೊಂಡಿದ್ದಾರೆ. ಈ ಒಂದು ಪ್ರಕರಣವನ್ನು ಸೇರಿದಂತೆ ಎಲ್ಲ ಪ್ರಕರಣಗಳು ಸರ್ಕಾರದ ಗಮನಕ್ಕೆ ಇರುತ್ತೆ. ಯಾಕೆಂದರೆ ಪ್ರತಿ ಪ್ರಕರಣದಲ್ಲೂ ಕೂಡ ಸರ್ಕಾರವನ್ನು ಕೂಡ ಪಕ್ಷಕಾರರನ್ನಾಗಿ ಮಾಡಲಾಗಿರುತ್ತೆ. ಸೊ ಹಾಗಾಗಿ ರಿಟ್ ಅರ್ಜಿ ಸಲ್ಲಿಸಿರುವಂಥದ್ದಾಗಿರ್ಬೋದು, ಈಗ ಎಂ ಮಂಜುಳಾ ಅವ್ರ ಕೇಸಲ್ಲಿ ಹೈಕೋರ್ಟ್ ನೀಡಿರುವಂಥ ತೀರ್ಪಾಗಿರ್ಬೋದು, ಈ ಹಿಂದೆ Supreme Court ನೀಡಿರುವಂಥ ತೀರ್ಪಾಗಿರ್ಬೋದು, ಮತ್ತು ಈ ಹಿಂದೆ ಕೆಲವರು ಪ್ರ ಪ್ರಕರಣಗಳನ್ನು ನೆಕ್ಕಂಟಿ ರಾಮಲಕ್ಷ್ಮಿ ಪ್ರಕರಣ ಆಗಿರ್ಬೋದು, ಚಂಡಿಲಾಲ್ ಯಾದವ್ ಈ ಪ್ರಕರಣ ಆಗಿರ್ಬೋದು, ಈ ಎಲ್ಲ ಪ್ರಕರಣಗಳು ಕೂಡ ಸರ್ಕಾರದ ಗಮನಕ್ಕೆ ಇದೆ. ಆ ಪ್ರಕರಣಗಳಲ್ಲೂ ಕೂಡ ಸರ್ಕಾರ ಕೂಡ ಒಂದು ಪಕ್ಷಕಾರರಾಗಿ ಇರ್ತಾರೆ. ಹಾಗಾಗಿ ಎಲ್ಲ ಒಂದು ಪ್ರಕರಣದಲ್ಲಿಯೂ ಕೂಡ ಅಂಶಗಳು ಸರ್ಕಾರದ ಗಮನದಲ್ಲಿ ಇರ್ತದೆ. ಹಾಗಾಗಿ ಈ ಒಂದು ಗೊಂದಲ ಏನು ಉಂಟಾಗ್ತಾ ಇದೆ ಅಂದರೆ ಕಾಲಮಿತಿ ಇಲ್ಲ ಅನ್ನೋದೇ ಪ್ರತಿಯೊಂದು ತೀರ್ಪಿನಲ್ಲೂ ಬರ್ತಾ ಇರುವಂಥ ಮುಖ್ಯ ಅಂಶ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಕಾಲಮಿತಿಗೆ ಸಂಬಂಧಪಟ್ಟಂತೆ ಸರ್ಕಾರ ಯಾವೆಲ್ಲ ಒಂದು ಕ್ರಮಗಳನ್ನ ಕೈ ಕೈಗೊಳ್ಬೋದು, ಕೈಗೊಂಡ್ರೆ ಈ ಒಂದು ಗೊಂದಲಕ್ಕೆ ಒಂದು ಇತಿಶ್ರೀಯನ್ನು ಹಾಡ್ಬೋದು ಅನ್ನೋದನ್ನು ಇಲ್ಲಿ ನಾವು ನೋಡೋದಾದರೆ, ಈ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಿದೆಯಲ್ಲ, ಅಂದರೆ ಅಮೆಂಡ್ಮೆಂಟ್ಗೆ ಸಂಬಂಧಪಟ್ಟಂತೆ ಇದನ್ನು ಕೂಡ ಪರಿಗಣಿಸಿದ್ರು ಕೂಡ ಅಲ್ಲೂ ಕೂಡ ಕಾಲಮಿತಿ ಸರಿಯಾಗಿ ಇಲ್ಲ ಅಂತಲೇ ಇರೋದು. ಏನಕ್ಕೆ ಅಂದರೆ ಈ ಒಂದು ಅಮೆಂಡ್ಮೆಂಟಲ್ಲೂ ಕೂಡ ಯಾವಾಗಲಾದರೂ ಮಂಜೂರಾಗಿರಲಿ, ಯಾವಾಗಲಾದರೂ ಮಾರಾಟ ಆಗಿರಲಿ, ಅದರ ಮೇಲೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ ಅಂಥೇಳಿ, ಮತ್ತು ಯಾವುದೇ ಕಾನೂನು ಏನನ್ನೇ ಹೇಳಿದರೂ ಕೂಡ ಇದರಲ್ಲಿ ಅರ್ಜಿಯನ್ನು ಪರಿಗಣಿಸ್ಬೋದು ಅಂತೇಳಿ ಇದೆ. ಸೊ ಹಾಗಾಗಿ ಇಲ್ಲೂ ಕೂಡ ಒಂದು ಕಾಲಮಿತಿ ಇಲ್ಲದೆ ಇರೋದನ್ನು ಇಲ್ಲಿ ನಾವು ಗಮನಿಸ್ಬೋದಾಗಿದೆ. ಸೊ ಹಾಗಾಗಿ ಈ ಕಾಲಮಿತಿಯನ್ನು ನಿಗದಿಯನ್ನು ಯಾವ ರೀತಿ ಪಡಿಸ್ಬೋದಪ್ಪ ಸರ್ಕಾರ ಅಂತಂದರೆ, ಈ ಆಲ್ರೆಡಿ ಆ ಥರ ಪ ಕಾಲಮಿತಿಯನ್ನು ನಿಗದಿಪಡಿಸೋದಾದರೆ ಈ ಆಲ್ರೆಡಿ ಮಾಡಿರುವಂಥ ಅಮೆಂಡ್ಮೆಂಟನ್ನು ವಾಪಸ್ಸನ್ನು ಪಡ್ಕೋಬೇಕು ಅಥವಾ ರದ್ದನ್ನು ಮಾಡಬೇಕಾಗುತ್ತೆ. ರದ್ದನ್ನು ಮಾಡಿ ಹೊಸ ಅಮೆಂಡ್ಮೆಂಟನ್ನು ತರಬೇಕಾಗುತ್ತೆ. ಸೊ ಇದಕ್ಕೆ ಒಂದು ಕಾಲಮಿತಿ ಹನ್ನೆರಡು ವರ್ಷಗಳ ಕಾಲಮಿತಿಯನ್ನು ನಿಗದಿಯನ್ನು ಪಡಿಸುವುದು ಬಹಳ ಉತ್ತಮವಾಗಿರುತ್ತೆ. ಯಾಕೆ ಅಂತಂದರೆ ಯಾವುದೇ ಒಂದು ಆದೇಶ ಆಗಿರ್ಬೋದು, ಯಾವುದೇ ಒಂದು ಡಿಗ್ರಿಯನ್ನು ಪಡ್ಕೊಂಡಿರ್ಬೋದು, ಅವುಗಳನ್ನು ಈಗ ಈಗಾಗಲೇ ಇರುವಂಥ ಇಂಡಿಯನ್ ಲಿಮಿಟೇಷನ್ ಆ್ಯಕ್ಟ್ ಏನಿದೆ ಅದರ ಅಡಿಯಲ್ಲಿ ಜಾರಿಗೊಳಿಸೋದಕ್ಕೆ ಹನ್ನೆರಡು ವರ್ಷಗಳ ಕಾಲಮಿತಿ ಇದೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ಒಂದು ಮಾರಾಟ ಆಗಿದ್ದರೆ ಅಂಥ ಸಂದರ್ಭದಲ್ಲಿ ಆ ಒಂದು ಮಾರಾಟ ಆಗಿರುವಂಥ ಸ್ವತ್ತುಗಳಿಗೆ ಸಂಬಂಧಪಟ್ಟಂತೆ ಅವರು ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅಥವಾ ಅದನ್ನು ರೆಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಹನ್ನೆರಡು ವರ್ಷಗಳ ಕಾಲಮಿತಿ ಕೊಡುವಂಥದ್ದು ಈಗಾಗಲೇ ಈಗ ಎಂ ಮಂಜುಳಾ ಅವರ ಪ್ರಕರಣದಲ್ಲಿ ಹೈಕೋರ್ಟ್ ನೀಡಿರುವ ರೀತಿಯಲ್ಲಿ ಅದು ಸಮಂಜಸವಾದಂಥ ಒಂದು ಕಾಲಮಿತಿ ಅಂತ ಹೇಳ್ಬೋದಾಗಿರುತ್ತೆ. ಬಹುಶಃ ಸರ್ಕಾರಕ್ಕೆ ಅನಿಸಿದರೆ ಅದನ್ನು ಹದಿನೈದು ವರ್ಷಗಳಿಗಾದರೂ ಲಿಮಿಟನ್ನು ಮಾಡ್ಬೋದು, ಅಥವಾ ಇಪ್ಪತ್ತು ವರ್ಷಗಳಿಗಾದರೂ ಲಿಮಿಟ್ ಮಾಡ್ಬೋದು, ಅಥವಾ ಇಪ್ಪತ್ತೈದು ವರ್ಷಗಳಿಗಾದರೂ ಲಿಮಿಟನ್ನು ಮಾಡ್ಬೋದು. ಬಹುಶಃ ಇಪ್ಪತ್ತೈದು ವರ್ಷಗಳಿಗೆ ಲಿಮಿಟ್ ಮಾಡುವಂಥದ್ದು ಇದು ಭಾಗಶಃ ಒಂದು ತುಂಬ ಸುದೀರ್ಘವಾದಂಥದ್ದಾಗತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಸರ್ಕಾರ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲಮಿತಿಯನ್ನು ನಮೂದು ಮಾಡ್ಬೋದು. ಅಂದರೆ ಈಗಾಗಲೇ ಅಂದರೆ ಈ ರೀತಿ ಮಾಡೋದು ಒಂದು ಸಮಂಜಸವಾದದ್ದೇ ಆಗಿರುತ್ತೆ. ಏನಕ್ಕೆ ಅಂತಂದರೆ ಈಗ ಆವಾಗನೇ ಒಂದು ಸಂದರ್ಭದಲ್ಲಿ ಅವರು ಮಾರಾಟವನ್ನು ಮಾಡಿರ್ತಾರೆ, ಅದನ್ನು ಹಣ ಕೊಟ್ಟು ಕೊಂಡುಕೊಂಡಿರ್ತಾರೆ. ಈಗ ಹದಿನೈದು ಇಪ್ಪತ್ತು ವರ್ಷಗಳು ಅಂತಂದರೆ ಅದರಲ್ಲೇ ಬಹಳಷ್ಟು ಬದಲಾವಣೆಗಳಾಗಿರುತ್ತೆ, ಅದಕ್ಕೆ ಇನ್ವೆಸ್ಟ್ಮೆಂಟನ್ನು ಮಾಡಿರ್ತಾರೆ. ಸೊ ಈಗ ಏಕಾಏಕಿ ಆ ಸ್ವತ್ತುಗಳನ್ನು ವಾಪಸ್ ಪಡ್ಕೊಳ್ಳೋದ್ರಿಂದ ಅವ್ರಿಗೂ ಕೂಡ ತೊಂದರೆ ಇಲ್ಲಿ ಆಗುವಂಥದ್ದು ಕೂಡ ನೋಡ್ಬೋದಾಗಿರುತ್ತೆ. ಸೊ ಹಾಗಾಗಿ ಒಂದು ಹದಿನೈದು ವರ್ಷ ಅಥವಾ ಒಂದು ಇಪ್ಪತ್ತು ವರ್ಷಗಳ ಕಾಲಮಿತಿಯನ್ನು ನಿಗದಿಪಡಿಸಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕಾನೂನು ತಜ್ಞರಿಂದ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಂದ ಒಂದು ಚರ್ಚೆಯನ್ನು ನಡೆಸಿ ಜನರ ಒಂದು ಅಭಿಪ್ರಾಯವನ್ನು ಕೂಡ ಪರಿಗಣಿಸಿ ಸರ್ಕಾರ ಒಂದು ಸೂಕ್ತವಾದ ತಿದ್ದುಪಡಿಯನ್ನು ತಂದರೆ ಉತ್ತಮವಾಗಿರುತ್ತೆ. ಸೊ ಹಾಗಾಗಿ P T C L act ಏನಿದೆ ಇದಕ್ಕೆ ಒಂದು ಕಾಲಮಿತಿಯನ್ನು ನಿಗದಿ ಮಾಡೋದ ಮಾಡಿದ್ರೆ ಈ ಎಲ್ಲ ಗೊಂದಲಗಳಿಗೆ, ಮುಂದೆ ಉಂಟಾಗುವ ಗೊಂದಲಗಳಿಗೆ ಜನರು ಇದರ ಮೇಲೆ ಕೇಸ್ಗಳನ್ನು ಹಾಕ್ಕೊಂಡು ಉಭಯ ಪಕ್ಷಕಾರರು ಕೂಡ ಈ ಖರ್ಚು ವೆಚ್ಚಗಳನ್ನು ಮಾಡಿಕೊಂಡು ದಾವೆಗಳಿಗೆ ತಮ್ಮ ಕೆಲಸಗಳನ್ನು ಬಿಟ್ಟು ಅಲಿಯುವಂಥದ್ದು ಕೂಡ ತಪ್ಪುತ್ತೆ. ಸೊ ಹಾಗಾಗಿ ಸರ್ಕಾರ ಈ ಒಂದು ನಿಟ್ಟಿನಲ್ಲಿ ಒಂದು ನಿಗದಿತ ಒಂದು ಕಾಲಮಿತಿಯನ್ನು ನಮೂದು ಮಾಡಿದ್ರೆ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ತಿದ್ದುಪಡಿಯನ್ನು ವಾಪಸ್ ತಗೊಂಡು ಹೊಸ ತಿದ್ದುಪಡಿಯನ್ನು ಮಾಡಿ ಸೆಕ್ಷನ್ ಫೈವ್ಗೆ ಕಾಲಮಿತಿಯನ್ನು ಅಂದರೆ ಒಂದು ಹದಿನೈದು ಅಥವಾ ಒಂದು ಇಪ್ಪತ್ತು ವರ್ಷ ಕಾಲಮಿತಿಯನ್ನು ನಿಗದಿಪಡಿಸಿದರೆ ಇದು ಮಹ ಬಹಳಷ್ಟು ಸಮಂಜಸ ಮತ್ತು ತೃಪ್ತಿಕರವಾದಂಥದ್ದು ಆಗುತ್ತೆ ಅನ್ನೋದು ನೋಡಬೇಕಾಗಿರುತ್ತೆ. ಸೊ ಹಾಗಾಗಿ ನಮ್ಮ ಈ ಒಂದು ಈಗಿನ ಇರುವಂಥ ಕರ್ನಾಟಕ ಸರ್ಕಾರ ಏನಿದೆ ಇದು ಯಾವ ರೀತಿ ಒಂದು ರಿಯಾಕ್ಷನನ್ನು ಮಾಡುತ್ತೆ, ಇದಕ್ಕೆ ಸಂಬಂಧಪಟ್ಟ ಈ ಗೊಂದಲಗಳಿಗೆ ತೆರೆಯನ್ನು ಯಾವ ರೀತಿ ಎಳೆಯುತ್ತೆ ಅನ್ನೋದನ್ನು ನೋಡಬೇಕಾಗಿರುತ್ತೆ. ಇಲ್ಲ ಅಂತಂದರೆ ಈ ರೀತಿಯಲ್ಲಿ ಒಂದು ಗೊಂದಲಗಳು ಮತ್ತೆ ಉದ್ಭವನ ಆಗ್ತಾನೆ ಇರ್ತದೆ. ಈಗ ಎ ಸಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಕೆಲವು ಆದೇಶಗಳನ್ನು ಮಾಡ್ತಾರೆ. ಆ ಆದೇಶಗಳು ಅಥವಾ ಹೈಕೋರ್ಟ್ ಆಗಿರ್ಬೋದು ಆದೇಶ ಮಾಡಿದ ಮೇಲೆ ಅಪೀಲ್ಗಳನ್ನು ಮಾಡ್ತಾ ಹೋಗಬೇಕಾಗತ್ತೆ. ಸೊ ಇದು ಈ ರೀತಿಯಲ್ಲೇ ಪ್ರಕ್ರಿಯೆ ನಡೀತಾ ಹೋಗ್ತಾ ಇರ್ತದೆ. ಸೊ ಇದಕ್ಕೊಂದು ಅಂತಿಮ ಹಿತಶ್ರೀ ಹಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದಕ್ಕೆ ಒಂದು ಅಂತಿಮ ಹಿತಶ್ರೀ ಹಾಡಬೇಕು ಅಂದರೆ ಸರ್ಕಾರ ಏನಿದೆ ಇದು ಒಂದು ಬಿಲ್ಲನ್ನು ಪಾಸ್ ಮಾಡಿ ಅದನ್ನು ಒಂದು ಅಮೆಂಡ್ಮೆಂಟ್ ಬಿಲ್ಲನ್ನು ಪಾಸ್ ಮಾಡಿ ಇದಕ್ಕೊಂದು ಹಿತಶ್ರೀಯನ್ನು ಹಾಡಬೇಕಾಗಿರುತ್ತೆ. ಸೊ ಹಾಗಾಗಿ ಮಾತ್ರ ಈ ರೀತಿಯಲ್ಲಿ ಇರುವಂಥ ಗೊಂದಲಗಳಿಗೆ ಒಂದು ಅಂತಿಮ ಒಂದು ಇತಿಶ್ರೀ ಆಗುತ್ತೆ ಅನ್ನೋದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಹಾಗೆಯೇ ಮಾರಾಟನೇ ಆಗದೆ ಈಗ ಮಂಜೂರಾಗಿರುತ್ತೆ, ಅದನ್ನು ಬೇರೆಯವರು ಒತ್ತುವರಿ ಮಾಡ್ಕೊಂಡಿದ್ದರೆ, ಬೇರೆಯವ್ರ ಪೊಸಿಷನ್ ಬಂದಿದ್ದರೆ ಆಗ ಏನು ಮಾಡಬೇಕಾಗತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೂ ಕೂಡ ಸರ್ಕಾರ ಗಮನ ಹರಿಸ್ಬೇಕು. ಅದನ್ನು ಕೂಡ ಭಾಳಷ್ಟು ಗೊಂದಲಗಳು ಇರುವಂಥದ್ದಾಗಿದೆ. ಸೊ ಅಂಥ ಒಂದು ಜಮೀನುಗಳ ಸಂಬಂಧಪಟ್ಟಂತೆ ಏನು ಮಾಡಬೇಕು, ಈಗ ಈಗಿರುವ ಕಾನೂನು ಏನು ಹೇಳುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ವಿಸ್ತೃತವಾಗಿ ಚರ್ಚೆಯನ್ನು ಮಾಡ್ತೇನೆ.